ಮಹಾರಾಷ್ಟ್ರದಲ್ಲಿ ಜುಲೈ ತಿಂಗಳ ಅಂತ್ಯದಲ್ಲಿ ಭಾರೀ ಮಳೆಯಾಗಿದೆ. ಪರಿಣಾಮ ಜಲಾಶಯಗಳಲ್ಲಿ ಒಳಹರಿವು ಹೆಚ್ಚಾಗಿ ರಾಜ್ಯಕ್ಕೆ ಭಾರೀ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದ್ದು, ಬಾಗಲಕೋಟೆ ಜಿಲ್ಲೆಯಲ್ಲಿ ಪ್ರವಾಹದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಜಿಲ್ಲೆಯಲ್ಲಿ ಜಿಟಿಜಿಟಿ ಮಳೆ ಸುರಿತಾ ಇದ್ದು, ನದಿ ದಂಡೆಯ ಗ್ರಾಮಗಳ ತಗ್ಗು ಪ್ರದೇಶಗಳಿಗೆ ನೀರು ಆವರಿಸ್ತಾ ಇರೋದ್ರಿಂದ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಕೆಲವು ಕಡೆ ಹೊಲಗದ್ದೆಗಳ ವಸತಿ ಪ್ರದೇಶಗಳಿಗೆ ನೀರು ನುಗ್ಗಿ ರೈತರ ಬದುಕು ಅತಂತ್ರವಾಗಿದೆ. ರೈತರು ತಮ್ಮ ಹೊಲಗಳಲ್ಲಿ ಬೆಳೆದ ಅರಿಶಿನ, ಮೆಕ್ಕೆಜೋಳ, ಕಬ್ಬು, ಹೆಸರು, ಬಾಳೆ, ತೊಗರಿ, ಉದ್ದು, ಸೋಯಾಬೀನ್ ಸೇರಿದಂತೆ ಹಲವು ವಾಣಿಜ್ಯ ಬೆಳೆಗಳು ನೀರು ಪಾಲಾಗಿವೆ. ಈ ಕುರಿತು eedina dot com Jamkhandi ತಾಲೂಕಿನ ಸಿರುಗುಪ್ಪ, ಹಿಪ್ಪರಗಿ ಮತ್ತು ಮೈಗೂರ ಗ್ರಾಮಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿತು. ಜಮೀನುಗಳಿಗೆ ನೀರು ನುಗ್ಗಿದ್ರಿಂದ ಬೆಳೆ ಹಾನಿಯಾಗಿದ್ದು ಅಲ್ಲಿ ಕಂಡುಬಂತು. ಹಿಪ್ಪರಗಿ ಗ್ರಾಮದ ಮಾವಿನಗಡ್ಡೆ ಹಳೇಪುರ ಮಠದ ಹತ್ತಿರದ ಪ್ರದೇಶದಲ್ಲಿ ನೀರು ನುಗ್ಗಿದ್ರಿಂದ ಅಲ್ಲಿನ ಜನರ ಜೀವನ ಅತಂತ್ರವಾಗಿದೆ. ಜಮ್ಮಲದಿನ್ನಿಯ ರೈತ ಮಡಿವಾಳಪ್ಪ ಮಂಗ್ಯಾಳ್ ಎಂಬುವರ ಜಮೀನಿನಲ್ಲಿ ಕಾಲುವೆ ನೀರು ನುಗ್ತಾ ಇದ್ದು, ಜಮೀನಿನಲ್ಲಿರುವ ಮಣ್ಣು ಕೊಚ್ಚಿ ಹೋಗ್ತಾ ಇದೆ. ಅಲ್ಲದೆ ಅವರ ಜಮೀನಿನಲ್ಲಿ ಬೆಳೆದ ಹತ್ತಿ ಬೆಳೆ ಜಲಾವೃತವಾಗಿದೆ. ಈ ಪರಿಸ್ಥಿತಿ ಹೀಗೆ ಮುಂದುವರಿದರೆ ಬೆಳೆಗಳೆಲ್ಲ ಕೊಳೆತು ಹೋಗಿ ಅಪಾರ ನಷ್ಟ ಅನುಭವಿಸಬೇಕಾಗುತ್ತದೆ ಎಂಬ ಆತಂಕ ಇಲ್ಲಿನ ರೈತರನ್ನ ಕಾಡ್ತಾ ಇದೆ. ಬೆಳೆ ಹಾನಿ ಅನುಭವಿಸಿದ ರೈತರು eedina dot com ಜೊತೆ ಮಾತನಾಡಿ ತಮ್ಮ ನೋವು ಆಕ್ರೋಶವನ್ನ ಹೊರಹಾಕಿದರು.
ಕಠಿಣ ಪರಿಸ್ಥಿತಿ ಒಳಗೆ ರೈತರು ಬದುಕುವಂಥ ಪರಿಸ್ಥಿತಿ ಬಂದೈತಿ. ಯಾಕಂದ್ರೆ ರೀ, ಬ್ಯಾಸ್ಗೆ ಒಳಗೆ ಬರಗಾಲ ಆತು. ಆ ಬರಗಾಲ ಸಂದರ್ಭದೊಳಗೆ ಕುಡಿಯಾಕ ನೀರಿಲ್ಲ, ದನಗಳಿಗೆ ನೀರಿಲ್ಲ, ಈ ಬೆಳೆಗಳಿಗೆ ನೀರಿಲ್ಲ. ಗುದ್ದಾಡಿ ಬೋರ್ ಹಾಕಿಸಿ ನೀರು ವ್ಯವಸ್ಥೆ ಮಾಡ್ಕೊಂಡ ಬೆಳೆ ಉತ್ತಮ ಪರಿಸ್ಥಿತಿ ಒಳಗೆ ಬರುವಂಗೆ ಈ ರೀತಿ ಬೆಳೆ ಬರುವಂಗೆ ನಾವೆಲ್ಲ ಮಾಡ್ಕೊಂಡೆವು. ಈಗ ಪ್ರವಾಹ ಬಂದ ಬೆಳೆ ಎಲ್ಲ ಈ ರೀತಿಯಾಗಿ ಮುನಿ ಹೋಗೈತಿ. ನಮ್ಮದೊಂದು ಎಪ್ಪತ್ತು ಎಂಬತ್ತು ಟನ್ ಕಬ್ಬು ಈಗ ನೀರಾಗ ಐತ್ರಿ. ಈಗ ಮೊನ್ನೆ ಹೆಚ್ಚಿದ ಕಬ್ಬ ಇದು ಎಲ್ಲ ನೀರು ಮುನಿಗಿ ಇದು ಎಲ್ಲ ನುಕ್ಸಾನ್ ಆಗೈತಿ.
ರೈತರ ಪರಿಸ್ಥಿತಿ ಏನಾಗಬೇಕಾಯ್ತಪ್ಪ ಅಂದ್ರೆ, ಇದು ಹೊಳಿ ಇಮಿಡಿಯೇಟ್ ಆಗಿ ಬರೋದು, ಬಂದ್ ಹೋಗಿ ಮತ್ತೆ ಇಳಿದು ಬಿಟ್ರೆ ನಮ್ಗೇನು ತೊಂದರೆ ಆಗಂಗಿಲ್ಲ. ಇವರು ಅಣೆಕಟ್ಟದವರು ಸ್ವಲ್ಪ ಸ್ವಲ್ಪ ಹಿಡಿದು ಇದನ್ನ ಸ್ವಲ್ಪ ಸ್ವಲ್ಪ ಬಿಡುದು ಮಾಡೋದ್ರಿಂದ ಹೊಳಿ ದಂಡಿಗೆ ಇರ್ತಕ್ಕಂಥ ರೈತರಿಗೆ ತುಂಬಾ ನಷ್ಟ ಐತಿದ.
ಸತತವಾಗಿ ನಮಗೆ ಕಾಡಾಕತೈತ್ರಿ ಇದು ಹೊಳಿ. ಇದನ್ನ ಕೊಯ್ನಾದವ್ರಿಗೆ ಬ್ಯಾಸ್ಗ್ಯಾಗ ನೀರು ಬಿಡತ್ತೆ ಹೇಳಾಗಿಲ್ಲ ರೀ ಇವ್ರು. ಈ ಸರ್ಕಾರ ಮೋದಿ ಆಗಲಿ, ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಆಗಲಿ ಎಚ್ಚೆತ್ಕೊಳ್ಬೇಕು. ಇದಕ್ಕೆ ನಮ್ಮ ಈ ಥರ ಹಾಳಾಗ್ಯಾವ ಬೆಳೆ. ನಾವು ಏನು ಮಾಡ್ಬೇಕು? ಎಕರೆಗೆ ಐವತ್ತು ಸಾವಿರ ಅರವತ್ತು ಸಾವಿರ ಖರ್ಚು ಮಾಡಿ ಕಬ್ಬು ಬೆಳೆಸ್ತೀವಿ. ಹಿಂಗೆ ಬಂದು ಹೋತಂದ್ರೆ ನಮ್ದು ಏನೂ ಉಳಿಯಾಗಿಲ್ಲ, ನಾವು ಊರ್ಲ್ ಹಾಕೋ ಪರಿಸ್ಥಿತಿ ಐತಿ.
ಇಲ್ಲ ಅಂದ್ರೆ ಈಗ ಒಂದು ಮೂರು ಮೂರುವರೆ ಎಕರೆ ಜಮೀನು ನೀರಾಗ ನಿಂತತಿ ಈ ಟೈಪು.
ಅಂದ್ರೆ ಐದು ಎಕರೆದಾಗ ಮೂರು ಎಕರೆ.
ಹಾಂ, ಮೂರು ಎಕರೆ ಈಗ ನೀರಾಗ ನಿಂತತಿ ಈ ಟೈಪು.
ಹಾಂ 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 ಹಾಂ
ಮತ್ತು ಸರ್ಕಾರದವರು ಇದಕ್ಕೆ ಏನಾರ ಪರಿಹಾರ ಕೊಡಬೇಕು.
ಹ್ಞೂ ಮತ್ತು ಯಾರಾದರೂ ಸರ್ಕಾರದ ಅಧಿಕಾರಿಗಳು ಯಾರಾದರೂ ಬಂದಿದ್ರ?
ಯಾರು ಬಂದಿಲ್ಲ ರೀ ಇಲ್ಲಿ, ಯಾರೂ ಬಂದಿಲ್ಲ.
ನಿಮ್ಮ ಹಾಂ
ಮ್ಯಾಲೆ ನಮ್ಮ ಜಮೀನು ಇಲ್ಲ ರೀ ಒಟ್ಟು ಇದಷ್ಟೇ ಗಡ್ಡೆ ದೀಡ್ ಎಕರೆ. ಮತ್ತು ಈಗ ಸದ್ಯಕ್ಕೆ ನಾವು ಮೊನ್ನೆ ಬಂದರು, ಬರ್ಕೊಂಡು ಹೋದರು ಬರ್ಕೊಂಡು ಹೋದರು ಮತ್ತು ತಳಗೆ ಮುಳುಗಿದವ್ರಿಗೆ ಅಷ್ಟು ಕೊಡ್ತೇನಂದರು. ಮುಳುಗಲ್ದವ್ರು ಮುಳು ಇಲ್ಲಿ ನಮ್ಮನ್ನು ಬಿಟ್ಟರು. ಮ್ಯಾಗಿನವ್ರಿಗೆ ಮತ್ತು ಈ ಕೆಳಗಿನವ್ರಿಗೆ ಕೊಟ್ಟು ಒಟ್ಟು ಒಂದು ನಾಲ್ಕು ನಾಲ್ಕು ಐದು ಕಿಲೋ ಕೊಟ್ಟಾರೆ ರೀ. ಮತ್ತು ಎಂಟು ಹತ್ತು ದನ ಅದಾವು. ಹೀಗಾಗಿ ನಮ್ಗೆ ತೊಂದ್ರೆ ಭಾಳ ಆಗೈತೆ ರೀ.
ಕಬ್ಬು ಬಂದಿತ್ತು ರೀ, ಎಟ್ ಬೀಜ ಕೊಟ್ಟಿದ್ವಿ ರೀ. ಈಗ ಮೊಳಕಾಲು ಮಟ್ಟ ಕುಳಿ ಬಂದಿತ್ತು ರೀ, ಅದೆಲ್ಲ ನುಕ್ಸಾನ್ ಆಗೈತೆ ರೀ. ದನ ಕರಿಂದು ಗತ್ತು ಹಿಡ್ದೈತೆ ರೀ. ಮತ್ತು ಹಿಂಗೆ ದಾಂಡಿಗೆ ಬೈದಾಗ ನಿಂತಿದ್ದೀವಿ ರೀ. ಮತ್ತು ಇದು ದೀಡ್ ಎಕರೆ ಆಕತ್ರಿ.
ಹಾಂ, ಎಷ್ಟು ಎಕರೆ ಹಿಂಗಾಗೈತೆ ರೀ ನಿಮ್ದು? ದೇಡ್ ಎಕರೆ.
ಹ್ಞೂ ರೀ.
ಹ್ಞೂ ಹ್ಞೂ ಯಾರ ಅಧಿಕಾರಿಗಳು ಅಥವಾ ಯಾರ ಬಂದಿದ್ರಿ ಇಲ್ಲಿ?
ಯಾರು ಇಲ್ಲ.
ಯಾರೂ ಇಲ್ರಿ, ಯಾರು ಬಂದಿಲ್ಲ, ಕೇಳಿಲ್ರಿ. ಏನು ದನಗಳು ಮೇವು ಕೊಡ್ತೀನಂದ್ರಿ, ಅದನ್ನೂ ಕೊಟ್ಟಿಲ್ರಿ. ಮತ್ತು ಇವು ಒಟ್ಟು ಕಬ್ಬು ಮೊಳಕಾಲು ಮಟ್ಟ ಆಗೈತೆ ರೀ, ಹಿಂಗೆ ನುಕ್ಸಾನ್ ಆಗೈತೆ ರೀ. ಬೀಜ ಕೊಟ್ಟಿದ್ದು ರೀ, ಕ ಎರಡನೇ ಕೋಲ್ ರೀ ಇದು.
ಜಾನುವಾರುಗಳಿಗೆ ಮೇವಿಲ್ಲ. ಎಲ್ಲಾ ಒಂದ್ ಕಡೆ ಊರಿಗೆ ಹೋಗ್ಬೇಕಾರ ಊರಾಗ ಹೋಗ್ಬೇಕಾರ ಅಲ್ಲೆಲ್ಲಿ ಅಲ್ಲೆಲ್ಲಿ ಹಳ್ಳಗಳು ಬಂದ ರೈತರ ಪರಿಸ್ಥಿತಿ ಬಾಳ್ ಕೆಟ್ಟ ಹದಗೆಟ್ಟು ಹೋಗೈತಿ. ಇದಕ್ಕ ಬೆಳೆ ಪರಿಹಾರ ಅಂತೇಳಿ ಏನು ಕೊಟ್ರು ನೀವು ಒಂದ್ ಸಾವಿರ ಐದ್ ಸಾವಿರ ಆರ್ ಸಾವಿರ ಕೊಟ್ರೆ ಇದೇ ನಮಗೆ ಸರಿ ಆಗಂಗಿಲ್ಲ ರೈತರಿಗೆ. ಯಾವ ರೀತಿ ನೀವು ಬೆಳೆ ಪರಿಹಾರ ಕೊಡ್ಬೇಕಪ್ಪ ಅಂದ್ರೆ ಅಲ್ಲಿ ಭೂಮಿ ಒಳಗೆ ಎಷ್ಟು ಕಬ್ಬು ಐತಿ ಆ ಕಬ್ಬಿನ ಪರಿಹಾರ ನೋಡ್ಕೊಂಡ ಬೆಳೆ ಪರಿಹಾರನ ಘೋಷಿಸ್ ಘೋಷಿಸ್ಬೇಕು. ಇಲ್ಲ ಅಂದ್ರೆ ರೈತರ ಪರಿಸ್ಥಿತಿ ಬಾಳ ಕೆಟ್ಟ ಹೋಕೈತಿ. ಇದಕ್ಕ ಆಲ್ಮಟ್ಟಿ ಹಿನ್ನೀರಿನಿಂದ ಇದು ಮುಳುಗಡೆ ಆಗೋದ್ರಿಂದ ಅದಕ್ಕ ಮುಳುಗಡೆ ವ್ಯವಸ್ಥೆ ಮಾಡಿ ಕೊಡ್ಬೇಕಂತೇಳಿ ನಾ ಎಲ್ಲ ತಮ್ಮಲ್ಲಿ ರೈತರ ಪರವಾಗಿ ನಾ ಕೇಳ್ಕೊತಾ ಇದ್ದೀನಿ.
ಸಿದ್ದರಾಮಯ್ಯನವರಾಗಲಿ, ಡಿ ಕೆ ಶಿವಕುಮಾರ್ ಆಗಲಿ, ಕಂದಾಯ ಮಿನಿಸ್ಟರ್ ಕೃಷ್ಣ ಬೈರೇಗೌಡರಾಗಲಿ ಸೂಕ್ತ ಪರಿಹಾರ ಹುಡುಕಿ ಕೊಡಬೇಕು. ಮತ್ತು ಕೇಂದ್ರದವರು ಇದಕ್ಕೊಂದಿಟ್ಟು ಸ ಸಪೋರ್ಟ್ ಅನುಮೋದನೆ ಮಾಡಿ ಕೊಡಬೇಕು. ಬರೀ ರಾಜ್ಯದವರು ಮಾಡಲಿ ಅಂತೂ ಆಗಾಗಿಲ್ಲ, ಕೇಂದ್ರನೂ ಮಾಡ್ಬೇಕು ಇದಕ್ಕೆ. ನಾವು ರೈತರು ಇಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀವಿ ನಾವು ಇಲ್ಲ.
ಈ ಬಗ್ಗೆ ಜಮಖಂಡಿ ತಹಸೀಲ್ದಾರ್ ಸದಾಶಿವ ಮಕ್ಕೋಜಿ ಅವರನ್ನ ಪ್ರಶ್ನೆ ಮಾಡಿದಾಗ ಅವರು ಹೇಳಿದಿಷ್ಟು: ಜಮಖಂಡಿ ತಾಲೂಕಿನಲ್ಲಿ ಒಟ್ಟು ಇಪ್ಪತ್ತೊಂದು ಹಳ್ಳಿಗಳು ನೆರೆ ಪೀಡಿತವಾಗಿವೆ. ಈಗಾಗಲೇ ಈ ಗ್ರಾಮಗಳ ನಾಲ್ಕು ಸಾವಿರದ ಎಂಟುನೂರ ಹದಿನೇಳು ಹೆಕ್ಟೇರ್ ಪ್ರದೇಶದ ಜಮೀನುಗಳಲ್ಲಿ ಬೆಳೆ ಹಾನಿ ಸಮೀಕ್ಷೆ ನಡೆಸಿದ್ದು, ಪ್ರಾಥಮಿಕ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದೇವೆ. ಮತ್ತೊಮ್ಮೆ ಸಮೀಕ್ಷೆ ಮಾಡಿ ಅಂತಿಮ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿ ರೈತರಿಗೆ ಪರಿಹಾರ ದೊರಕುವಂತೆ ಮಾಡಲಾಗುವುದೆಂದು ಅವರು ತಿಳಿಸಿದ್ದಾರೆ.
ಸದ್ಯಕ್ಕೆ ಯಾವುದೇ ಪ್ರವಾಹ ಭೀತಿ ಇಲ್ಲ. ಯಾಕಂದ್ರೆ ಕೃಷ್ಣಾ ನದಿಯಲ್ಲಿ ನಿನ್ನೆಯವರೆಗೆ ಮೂರುವರೆ ಲಕ್ಷ ಕ್ಯೂಸೆಕ್ಸ್ ನೀರು ಬಿಡ್ತಾ ಇದ್ದಾರೆ. ಇಂದಿನಿಂದ ಮೂರು ಲಕ್ಷ ಕ್ಯೂಸೆಕ್ಸ್ ಇದೆ. ಒಳಹರಿವು ಎಷ್ಟಿದೆ, ಹೊರಹರಿವು ಅಷ್ಟೇ ಇರೋದ್ರಿಂದ ನೀರಿನ ಪ್ರವಾಹ ಭೀತಿ ಸದ್ಯಕ್ಕೆ ಇರುವುದಿಲ್ಲ ಅಂತೇಳಿ ತಿಳಿದು ಬಂದಿದೆ.
ಹ್ಞೂ. ಇಲ್ಲಿ ಬೆಳೆ ಹಾನಿ ಏನು ಆಗೈತಲ್ಲ ಸರ್ ರೈತರದ್ದು, ಒಬ್ಬೊಬ್ರು ಮೂರು ಎಕರೆ ನಾಲ್ಕು ಎಕರೆ ಬೆಳೆ ಹಾನಿ ಆಗೈತೆ.
ಹ್ಞೂ ಹ್ಞೂ
ಅದರಿಂದ ಏನು ಸರ್ ಅವ್ರಿಗೆ ಪರಿಹಾರ?
ಅದನ್ನು ಈ ಪ್ರವಾಹ ಇಳಿದ ತಕ್ಷಣ ತಾಲೂಕಾ ಆಡಳಿತ ವತಿಯಿಂದ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು ಮತ್ತು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಂದ ಸಮೀಕ್ಷೆ ಮಾಡ್ತಾರೆ. ಆ ಸಮೀಕ್ಷೆ ಅನುಗುಣವಾಗಿ ಸರ್ಕಾರ ನಿಗದಿಪಡಿಸಿದ ದರದಲ್ಲಿ ಅವರಿಗೆ ಪರಿಹಾರವನ್ನು ಒದಗಿಸಲಾಗ್ತದೆ.
ಒಂದು ಗಂಜಿ ಕೇಂದ್ರ ಅಂತ ಹೇಳಿ ತಯಾರು ಮಾಡಿಟ್ಟಿವಿ.
ಎಲ್ಲಿ ಸರ್?
ಇಲ್ಲಿ ನಮ್ಮ ಶಿ ಒಂದು ಶಿರಗುಪ್ಪಿ ಆರ್ ಸಿ ಸೆಂಟ್ರಲ್ಲಿ, ಇನ್ನೊಂದು ಶಿರಗುಪ್ಪಿ ನಮ್ಮ ಊರಲ್ಲಿ ಒಂದು ಶಾಲೆ ಇದೆ, ಶಾಲೆಯಲ್ಲಿ.
ಹಾಂ ಹಾಂ, ಅಲ್ಲಿ ವ್ಯವಸ್ಥೆ ಆಗೈತೆ.
ಹಾಂ, ಮುಂಜಾಗ್ರತಾ ಕ್ರಮ ಎಲ್ಲ ಮಾಡ್ಕೊಂಡಿವಿ.
ಹ್ಞೂ
ಇಲ್ಲಿ ಜಾಸ್ತಿ ಇದೇನೋ ಅದು ಪ್ರವಾಹ ಇನ್ನೂ ಹೆಚ್ಚಾಯಿತು ಅಂದರೆ ಅವ್ರನ್ನೆಲ್ಲ ಅಲ್ಲಿ ಶಿಫ್ಟ್ ಮಾಡಿಬಿಟ್ಟು ಅವ್ರಿಗೆ ಏನೈತಲ್ಲ ಅದನ್ನು ಪ್ರತಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹೆಂಗೆ ವ್ಯವಸ್ಥೆ ಮಾಡಿದ್ದೀವಲ್ಲ ಆ ಆ ರೀತಿ ಒಳಗೆ ನಮ್ಮ ಮುಂಜಾಗ್ರತಾ ಕ್ರಮನ ಕೈಗೊಂಡಿವಿ.
ಹ್ಞೂ.
ಹಂಗೇನಾರು ಆದರೆ ಅವ್ರಿಗೆಲ್ಲ ವ್ಯವಸ್ಥೆ ಮಾಡಿ ಇಟ್ಟು ನಮ್ಮದು ಇದನ್ನು ಮಾಡ್ತೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.